ನಮಸ್ಕಾರ, ನಾನು ಈ ದಿನ ಸ್ಪೆಷಲ್ ರೈಸ್ ಬಾತ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ತರಕಾರಿ ಜಾಸ್ತಿ ಹಾಕಿದ್ದೀನಿ. ಎಷ್ಟು ಉದುರು ಉದುರಾಗಿ ಬಂದಿದೆ ನೋಡಿ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದಕ್ಕೆ ನಂಚ್ಕೊಳ್ಳೋಕ್ಕೆ ರಾಯ್ತ ಬೇಕು ಅಂತಿಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಲೋಟ ಅಕ್ಕಿನ 10 ನಿಮಿಷ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಈಗ ಬಸಿ ಹಾಕಿದ್ದೀನಿ, ನೀರು ಸಂಪೂರ್ಣವಾಗಿ ಹೋಗಿದೆ. ಇದಕ್ಕೆ ಪಲಾವ್ ಅಕ್ಕಿ ಅಂತ ಹೇಳಿದ್ರೆ ಅಂಗಡಿಯಲ್ಲಿ ಸಿಗುತ್ತೆ. ಇದೆ ತುಂಬ ಟೇಸ್ಟು ರೈಸ್ ಐಟಮಿಗೆ. ಒಂದು ಮುಷ್ಟಿ ಪುದೀನ, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿ ಕಾಯಿ ಹೂವು ತೊಗೊಂಡಿದ್ದೀನಿ. ಹಸಿಮೆಣಸು, ಅದ್ರ ಜೊತೆಗೆ ಸೂಜಿ ಮೆಣಸಿದೆ. ಸೂಜಿ ಮೆಣಸು ಇಲ್ಲ ಅಂದರೆ ಬರೀ ಹಸಿಮೆಣಸು ಹಾಕಿದರೆ ಸರಿ. ಹಾಗೆ 1 ಇಂಚು ಶುಂಠಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಯಾವುದೇ ಗರಂ ಮಸಾಲೆ ಹಾಕೋಲ್ಲ. 2 ಕ್ಯಾರೆಟು, 10 ಬೀನ್ಸು, 1 ದೊಡ್ಡ ಮೆಣಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 10 ಇಡೀ ಗೋಡಂಬಿನ ತೊಗೊಂಡಿದ್ದೀನಿ. 2 ಆಲೂಗೆಡ್ಡೆನ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 4 ಸ್ಪೂನು ಹಸಿ ಬಟಾಣಿ ಇದೆ, 2 ಬಾದಾಮಿ, ಟೊಮೊಟೊ, 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಸಾಲೆ ಐಟಮನ್ನೆಲ್ಲ ಒಂದೊಂದಾಗಿ ಹಾಕ್ತಾ ಬರೋಣ. ಕಾಲು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ರುಬ್ಬಿದ ಮಸಾಲೆ ರೆಡಿ ಇದೆ. ಅದನ್ನು ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 4 ಸ್ಪೂನಷ್ಟು ಎಣ್ಣೆ ಹಾಕೋಣ. ಹಾಗೆ ಎಣ್ಣೆ ಸ್ವಲ್ಪ ಕಾಯೋಕ್ಕೆ ಬಿಡೋಣ. ಪರಿಮಳಕ್ಕೆ ಕರಿಬೇವಿನ ಹೆಸರನ್ನು ಹಾಕೋಣ. ಈಗ ಹೆಚ್ಚಿರುವ ಈರುಳ್ಳಿ ಹಾಕೋಣ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿದರೆ ರುಚಿ ಜಾಸ್ತಿ. ಹಾಗೆ ಈರುಳ್ಳಿ ಫ್ರೈ ಮಾಡ್ತಾ ಹೋಗೋಣ. ಈಗ ಹಸಿ ಬಟಾಣಿ ಹಾಕಿ ಪುನಃ ಫ್ರೈ ಮಾಡೋಣ ಈರುಳ್ಳಿ ಜೊತೆ. ಈಗ ಗೋಡಂಬಿ ಹಾಕೋಣ. ಜೊತೆಗೆ ಹೆಚ್ಚಿರುವ ತರಕಾರಿ ಬೀನ್ಸು, ಕ್ಯಾರೆಟು, ದೊಣ್ಣೆಮೆಣಸನ್ನ ಹಾಕ್ತಾ ಬರೋಣ. ತರಕಾರಿನ ಒಗ್ಗರಣೆ ಜೊತೆ 4 ಸುತ್ತು ಹುರಿಯೋಣ. ಈಗ ರುಬ್ಬಿರುವ ಮಸಾಲೆ ಹಾಕೋಣ. ತರಕಾರಿ ಜೊತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಒಂದು 5 ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ಈ ಬೀನ್ಸು ಕ್ಯಾರೆಟು ಸ್ವಲ್ಪ ಬೇಯೋದು ಲೇಟು, ಆದರೆ ಆಲೂಗೆಡ್ಡೆ ಬೇಗ ಬೇಯುತ್ತೆ. ಆದ್ದರಿಂದ ಆಲೂಗೆಡ್ಡೆನ ಸ್ವಲ್ಪ ತಡೆದು ಹಾಕಬೇಕು. ಈಗ ಆಲೂಗೆಡ್ಡೆನ ಒಂದ್ಸರಿ ಹೆಚ್ಚಿದ ಮೇಲೆ ನೀರಿಗೆ ಹಾಕಿ ಹಾಕೋಣ. ಸ್ವಲ್ಪ ಬಣ್ಣ ವೈಟ್ ಬರುತ್ತೆ. ಆಲೂಗೆಡ್ಡೆನೂ ಮಸಾಲೆ ಜೊತೆ ಮಿಕ್ಸ್ ಮಾಡೋಣ. ಈಗ ಒಂದು ಲೋಟ ಅಕ್ಕಿಗೆ ನಾನು 2 ಲೋಟದಷ್ಟು ನೀರು ತಗೊಂಡಿದ್ದೀನಿ. ಅದು ಮಿಕ್ಸಿ ಜಾರಿಗೆ ಹಾಕಿರೋದ್ರಿಂದ ಬಣ್ಣ ಹಸಿರಾಗಿದೆ. ಈಗ ನೀರು ಹಾಕಿದ ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರೋಣ. ಈಗ ಹೆಚ್ಚಿರುವ ಟೊಮೊಟೊ ಹೋಳುಗಳನ್ನು ಹಾಕೋಣ. ಪುನಃ ಒಂದ್ಸರಿ ಮಿಕ್ಸ್ ಮಾಡೋಣ. 1/4 ಸ್ಪೂನಷ್ಟು ಅರಿಶಿನ, ರುಚಿಗಾಗುವಷ್ಟು ಉಪ್ಪು ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಸೌಟಲ್ಲಿ ಮಿಕ್ಸ್ ಮಾಡ್ತಾ ಬರೋಣ. ಬೇಯಿಸಿ ಮಾಡುವ ರೈಸ್ ಐಟಮಿಗೆ 1 ಸ್ಪೂನಷ್ಟು ಸಿಹಿ ಮೊಸರು ಹಾಕಬೇಕು. ಆವಾಗ ತುಂಬ ಉದುರಾಗಿ ಬರುತ್ತೆ. ಈಗ ಪುನಃ ಒಂದ್ಸರಿ ಮಿಕ್ಸ್ ಮಾಡೋಣ. ಮತ್ತು ರುಚಿಗೆ 1 ಸ್ಪೂನಷ್ಟು ತುಪ್ಪ ಹಾಕೋಣ.
ಬಸಿ ಹಾಕಿರೋ ಅಕ್ಕಿನ ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗಲೇ ಕುಕ್ಕರ್ ಮುಚ್ಚಳ ಮುಚ್ಚಬಾರ್ದು, ಒಂದು ಕುದಿ ಬರೋವರೆಗೂ ಹಾಗೆ ಬಿಡೋಣ. ಈಗ ಸಣ್ಣ ಕುದಿ ಬರ್ತಾ ಇದೆ. ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲು ಕೂಗ್ಸೋಣ. ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಘಮ ಘಮ ಪರಿಮಳದ ಸ್ಪೆಷಲ್ ರೈಸ್ ಬಾತು ರೆಡಿಯಾಗಿದೆ. ಕೆಲವು ಮಕ್ಕಳಿಗೆ ತರಕಾರಿ ಅಂದರೆ ಇಷ್ಟ ಆಗಲ್ಲ. ಈ ಥರ ರೈಸ್ ಬಾತ್ ಮಾಡಿ ಸ್ವಲ್ಪ ತರಕಾರಿ ಜಾಸ್ತಿ ಆಗಿದ್ರೆ ಇಷ್ಟಪಟ್ಟು ತಿಂತಾರೆ. ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿರೋದ್ರಿಂದ ಇದ್ರ ಫ್ಲೇವರೇ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಇದು ಬ್ರೇಕ್ಫಾಸ್ಟಿಗೂ ಆಗುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.